ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಕಂಸನ ವಧೆ ಕಥೆಯನ್ನು ನಾನೀಗ ಹೇಳ್ತಾ ಇದ್ದೀನಿ. ಕಂಸಂಗೆ ಭಾಳ ಯೋಚನೆ ಹತ್ಕೊಂಡ್ಬಿಡ್ತು. ಯಾಕೆಂದರೆ ಎಲ್ಲ ಕಳಿಸಿರ್ತಕ್ಕಂಥ ರಾಕ್ಷಸರನ್ನೆಲ್ಲರನ್ನೂ ಕೃಷ್ಣ ಸಂಹಾರ ಮಾಡ್ತಾ ಇದ್ದಾನೆ. ಹೀಗಿರಬೇಕಾದ್ರೆ ಇನ್ನು ನಾರದರು ಬೇರೆ ಬಂದ್ಬಿಟ್ಟು ಏನು ಹೇಳ್ತಾರೆ, ಅಯ್ಯ ಕಂಸ, ನಿನಗೊಂದು ಸುದ್ದಿ ನಾನು ಹೇಳಬೇಕಾಗಿತ್ತು, ಯಾರಿಗೂ ತಿಳಿಬಾರ್ದು ಹಾಗೆ ನಾನು ಹಿಂಗೆ ಹೇಳಬೇಕಾಗಿದೆ ಅಂತ ಒಂದು ಕೋಣೆಗೆ ಕರ್ಕೊಂಡು ಹೋಗ್ಬಿಟ್ಟು ಜೋರಾಗೆ ಕೇಳಿಸ್ಬೇಕು, ಹಾಗೇನೆ ಮೆತ್ತಿಗೆ ಹೇಳೋ ಹಾಗೆ ಹೇಳ್ತಾರೆ. ಮಹಾರಾಜ, ದೇವಕಿ ವಸುದೇವರ 8ನೇ ಮಗನಿಂದ ನಿನಗೆ ಮೃತ್ಯು ಬರುತ್ತೆ ಅಂತ ಅವತ್ತೇ ಅವ್ರ ಮದುವೆ ದಿವಸನೇ ಅಶರೀರವಾಣಿಯಾಗಿರ್ತಕ್ಕಂಥದ್ದು ಕೇಳಿಸ್ಕೊಂಡಿದ್ಯಾ ತಾನೇ? ನೋಡು, ಅದು ಕೇವಲ ಹುಸಿ ಬೇದ್ರ ಹೆದರಿಕೆ ಅಲ್ಲ, ಅದು 8ನೇ ಮಗು ಹೆಣ್ಣು ಅಂತ ನೀನು ಅದನ್ನು ಕೊಲ್ಲಿಲ್ಲ. ಪಾಪ ನಿನ್ನ ಹೃದಯ ತೀರಾ ಮೃದುವಾಗಿರ್ತಕ್ಕಂಥದ್ದು. ಆ ಹೆಣ್ಣು ಮಗು ಯಶೋದೆಯದು, ಅದು ದೇವಕಿದಲ್ಲ. ದೇವಕಿ ಮಗುನ ಗುಟ್ಟಾಗಿ ನಂದ ಗೋಕುಲಕ್ಕೆ ಸಾಗಿಸ್ಬಿಟ್ಟ, ನಂದ ಗೋಕುಲಕ್ಕೆ ಸಾಗಿಸ್ಬಿಟ್ಟ ಇವನು ವಸುದೇವ, ಆಯಿತಾ? ಅದಲ್ಲಿ ಕೃಷ್ಣ ಅನ್ನೋ ಹೆಸರಿನಿಂದ ಬೆಳೀತಾ ಇದೆ. ಬೆಳೀತಿದೆ ಅಂದ್ರೇನು, ಅವನಿಗಾಗಲೇ ಆ ಮಗು ಈಗಾಗಲೇ 7 ವರ್ಷ ಆಗಿದೆ. ಅವನೇ ನೀನು ಇಲ್ಲಿವರೆಗೆ ಕಳಿಸಿರ್ತಕ್ಕಂಥ ರಾಕ್ಷಸರನ್ನೆಲ್ಲ ಕೊಂದು ಹಾಕಿದ್ದವನು. ವಸುದೇವನ ಇನ್ನೊಬ್ಬ ಹೆಂಡತಿ, ಅವ್ರ ಮಗ ಬಲರಾಮ ಕೂಡ ಅವನು ಏನು ಸಾಮಾನ್ಯದವನಲ್ಲ ಅವನು, ಆಯಿತಾ? ಅವನು ತುಂಬ ಬಲಶಾಲಿಯಾಗಿದ್ದಾನೆ. ಹಾಗಾಗಿ ನನಗೆ ಏನು ತಿಳಿದಿದೆಯೋ ಅದನ್ನೆಲ್ಲ ನಾನು ನಿಂಗೆ ಹೇಳಲೇಬೇಕು ಅಂತ, ನಾನು ನಿನ್ನ ಕಂಡ್ರೆ ನಂಗೆ ತುಂಬ ಒಂಥರ ಬಂದು ನಿಂಗೆಲ್ಲ ಹೇಳ್ಬಿಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ, ಅದರಿಂದ ನೀನು ಕೇರ್ಫುಲ್ ಆಗಿರಬೇಕು ಅಂತ ನಾರದರು ಕಂಸಂಗೆ ಹೇಳಿ ಹೊರಟ್ಬಿಟ್ರು. ಸಿಹಿ ಹೋಯ್ತು ಕಂಸಂಗೆ, ಕೋಪ ಬರ್ತಾಯಿದೆ, ಕತ್ತಿ ಹಿಡ್ಕೊಂಡು ಈಗಲೇ ನಾನು ಇಷ್ಟು ಮೋಸ ಮಾಡಿದಾನಲ್ಲ ವಸುದೇವ, ಅವನ ತಲೆನೇ ನಾನು ಕತ್ತರಿಸ್ಬಿಡ್ತೀನಿ ಅಂತ ಹೇಳಿ ಕೋಪದಿಂದ ಅಬ್ಬರಿಸಿ ಹೊರಡ್ತಾನೆ. ಅವಾಗ ನಾರದರು ಏನು ಮಾಡ್ತಾರೆ, ತಡೀತಾರೆ. ವಸುದೇವನನ್ನು ನೀನು ಕೊಂದೆ ಅಂತ ತಿಳಿದ ತಕ್ಷಣವೇ ಕೃಷ್ಣ ಬಲರಾಮರು ತಪ್ಪಿಸ್ಕೊಂಡ್ಬಿಡ್ತಾರೆ. ವಸುದೇವನನ್ನು ಕೊಂದರೆ ಏನು ಸಾಧಿಸ್ತೀಯ ನೀನು? ಕೃಷ್ಣನ್ ಏನು ಮಾಡ್ತೀಯ ಅದನ್ನು ನೋಡು ನೀನು ಮೊದಲು, ವಸುದೇವನ್ ನೋಡಬೇಡ, ಆದ್ರೂ ಅವನ ಬಗ್ಗೆ ಚಿಂತೆ ಮಾಡಬೇಡ ಅಂತ ನಾರದ ಹೇಳ್ತಾನೆ ಕಂಸಂಗೆ.
ಆದರೂ ಕಂಸನ ಕೋಪ ಏನು ಕಡಿಮೆ ಆಗಲಿಲ್ಲ. ಮನಸ್ಸು ತನಗೆ ಮೋಸ ಮಾಡಿರ್ತಕ್ಕಂಥ ವಸುದೇವನ ಮೇಲೆ ಕಿಡಿ ಕಾರ್ತನೇ ಇತ್ತು. ವಸುದೇವ ದೇವಕಿಯರನ್ನ ತತ್ಕ್ಷಣ ಸೆರೆಮನೆಗೆ ಹಾಕ್ತಾನೆ, ಅವರ ಕೈಕಾಲುಗಳಿಗೆ ಸಂಕೋಲೆ ಹಾಕಿಸ್ತಾನೆ. ಆದರೂ ಮೋಸ ಹೋದೆ, ಛೇ ನನಗೆ ನನ್ನ ಭಾವನೆನೇ ಮೋಸ ಮಾಡಿಬಿಡ್ತು, ಅಂದರೆ ನಾನು ಇವ್ರ ಮೇಲೆ ಇಟ್ಕೊಂಡಿರ್ತಕ್ಕಂತಹ ನಂಬಿಕೆ ನಂಗೆ ಮೋಸ ಆಯಿತು, ನನ್ನ ಭಾವನಾಗಿರ್ತಕ್ಕಂಥ ವಸುದೇವನೇ ಮೋಸ ಮಾಡಿಬಿಟ್ಟ ನನಗೆ ಅಂತ ಅವನಿಗೆ ತುಂಬ ಕೋಪ ಬರುತ್ತೆ. ಇನ್ನೂ ಕಡಿಮೆನೇ ಆಗಲಿಲ್ಲ ಕೋಪ. ಅವನ ಗುಂಪಿನಲ್ಲಿ ಕೇಶಿ ಅಂತಕ್ಕಂಥ ರಾಕ್ಷಸನನ್ನು ಕರೀತಾನೆ. ನಂದಗೋಕುಲದಲ್ಲಿ ನನ್ನ ಸಾವು ಕೃಷ್ಣ ರೂಪದಲ್ಲಿ ಬೆಳೀತಾ ಇದೆ, ಹೇಗಾದರೂ ಮಾಡಿ ಅವನನ್ನು ಕೊಂದುಬಿಡು, ತಕ್ಷಣ ಹೋಗಿ ಹೇಳಿ ಕೆಲಸ ಮುಗಿಸಿ ಬಂದು ಶುಭ ಸಮಾಚಾರವನ್ನು ತಿಳಿಸು ಅಂತ ಕೇಶಿಗೆ ಹೇಳಿ ಕಳಿಸ್ತಾನೆ ಕಂಸ. ಕಂಸ ಇಷ್ಟಕ್ಕೆ ಶಾಂತ ಆಗಲಿಲ್ಲ ಅವನಿಗೆ. ತನ್ನ ಯಾರ್ಯಾರು ಆಪ್ತರಿರ್ತಾರೋ ಅವ್ರಿಗೆಲ್ರಿಗೂ ಹೇಳಿ ಕಳಿಸ್ತಾನೆ, ಹೇಗಾದರೂ ಮಾಡಿ ಕೃಷ್ಣ ಬಲರಾಮನನ್ನು ಸಂಹಾರ ಮಾಡಬೇಕು, ಒಂದು ಯೋಜನೆ ರೂಪಿಸಿದ್ದೀನಿ. ಇಲ್ಲಿ ಧನುರ್ಯಾಗ ಅಂದರೆ ಬಿಲ್ಲಿನ ಹಬ್ಬ ಅಂತ ಒಂದು ಮಹೋತ್ಸವ ಒಂದು ಅರೇಂಜ್ ಮಾಡ್ತಾ ಇದ್ದೀನಿ. ಸುತ್ತಮುತ್ತಲಿರ್ತಕ್ಕಂಥ 10 ಹಲವು ರಾಜ್ಯಗಳಿಂದ ಎಲ್ಲ ಜನರನ್ನ ಆಹ್ವಾನಿಸೋಣ. ಇದೇ ನೆಪದಲ್ಲಿ ನಂದರಾಜನನ್ನು ಅವನ ಕುಟುಂಬ ಸಮೇತ ಕರೆಸೋಣ. ಅವರು ಬರ್ತಾ ಇದ್ದ ಹಾಗೇನೆ ಬಲಾಢ್ಯರು ಅಜೇಯರೂ ಆಗಿರ್ತಕ್ಕಂತಹ ಮುಷ್ಟಿಕ ಚಾಣೂರ ಅವ್ರನ್ನೆಲ್ಲರನ್ನು ಅವರಿಬ್ಬರನ್ನು ಕರೆಸ್ಬಿಟ್ಟು ಕೃಷ್ಣ ಬಲರಾಮರು ಬಂದಿರ್ತಾರಲ್ವ, ಅವ್ರ ಜೊತೆ ಅವ್ರ ಮಲ್ಲ ಯುದ್ಧ ಮಾಡಲಿ, ಅಲ್ಲಿಗೆ ಅವ್ರ ಗತಿ ಮುಗಿಯತ್ತೆ ಅಂತ ಹೇಳ್ತಾನೆ. ಆಮೇಲೆ ಗಜಪಾಲಕನಾಗಿರ್ತಕ್ಕಂತಹ ಮಹಾಮಾತ್ರನನ್ನು ಕರೆದು, ನಾನು ಬಲರಾಮಕೃಷ್ಣರನ್ನಿಲ್ಲಿ ಕರೆಸ್ತಿದ್ದೀನಿ, ನೀನು ನಮ್ಮ ಮದ್ದಾನೆ ಕುವಲಯ ಇದೆಯಲ್ಲ ಅದನ್ನು ಮಲ್ಲ ಯುದ್ಧದಲ್ಲಿ ನಡೆಯುವ ಸ್ಥಳಕ್ಕೆ ಹತ್ತಿರದಲ್ಲೇ ನಿಲ್ಲಿಸ್ಕೊಂಡಿರೋ, ಒಂದು ವೇಳೆ ಅವರೇನಾದರೂ ಯುದ್ಧದಲ್ಲಿ ಗೆದ್ರು ಅಂದರೆ ಕುವಲಯನಿಂದ ತುಳಿಸ್ಬಿಟ್ಟು ಅವ್ರನ್ನ ಸಾಯಿಸ್ಬಿಡ್ಬೇಕು, ಅರ್ಥ ಆಯ್ತಾ ಅಂತ ಹೇಳಿ ಅವನಿಗೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟ ಅವನು. ಅತ್ಲ ಕಡೆ ಕಂಸ ಎಲ್ಲ ರೀತಿಲೂ ಕೃಷ್ಣ ಬಲರಾಮನನ್ನು ಸಾಯಿಸ್ಲಿಕ್ಕೆ ಎಲ್ಲ ಥರದ್ದು ಒಂದು ಅರೇಂಜ್ಮೆಂಟ್ ಮಾಡಿಕೊಂಡ. ಆಮೇಲೆ ಕಂಸನ ಮಿತ್ರ ಅಕ್ರೂರನನ್ನು ಕರೆಸ್ತಾನೆ. ಮಿತ್ರ, ನೀನು ನನ್ನ ಪರಮಾಪ್ತ, ನಿನಗೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸವನ್ನು ನಾನು ವಹಿಸ್ತೇನೆ. ನೀನು ಈಗಿಂದಲೇ ಈಗಲೇ ನಂದಗೋಕುಲಕ್ಕೆ ಹೋಗಬೇಕು. ನಂದಗೋಪ ಕಪ್ಪ ಕಾಣಿಕೆಗಳ ಜೊತೆ ಹೇಗೂ ಇಲ್ಲಿಗೆ ಬರ್ತಾ ಇದ್ದಾನೆ, ಅವನೊಂದಿಗೆ ಕೃಷ್ಣ ಬಲರಾಮನನ್ನು ಕರ್ಕೊಂಡು ಬರಬೇಕು. ಧನುರ್ಯಾಗ ಉತ್ಸವದ ವೈಭವವನ್ನು ಬಾಯಲ್ಲಿ ಅವರು ನೀರೂರುವಂತ ಮಾಡ್ಬೇಕಂದ್ರೆ ಹೆಂಗೆ ನೀನು ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಇದು ಹಾಗಿರುತ್ತೆ ಹೀಗಿರುತ್ತೆ, ಅವ್ರು ಬರಲೇಬೇಕು, ಆ ಥರ ನೀನು ಎಕ್ಸ್ಪ್ಲೈನ್ ಮಾಡಬೇಕು.
ಆ ಕೃಷ್ಣ ನನ್ನ ತಂಗಿಯ 8ನೇ ಮಗು ಅನ್ನೋದು ನನಗೆ ಗೊತ್ತಾಗೋಗಿದೆ, ಅವನನ್ನು ಕೊಲ್ಲೋವರೆಗೆ ನನಗೆ ನಿದ್ದೆ ಬರೋದಿಲ್ಲ ಅಂತ. ಆಮೇಲೆ ನನ್ನ ತಂದೆ ಉಗ್ರಸೇನ, ಆ ವಂಚಕ ವಸುದೇವ ಮತ್ತು ಈ ಯಾದವ ಸಂತಾನ ಎಲ್ಲವನ್ನ ನಿಶೇಷ ಮಾಡಿಬಿಡ್ತೀನಿ ನಾನು. ಆಗ ಮಾತ್ರ ನನಗೆ ಶಾಂತಿ ಸಿಗುತ್ತೆ. ಒಳ್ಳೆಯ ಕೆಲಸದಲ್ಲಿ ತಡ ಬೇಡಪ್ಪ, ಶೀಘ್ರಗಾಮಿಗಳಾಗಿರ್ತಕ್ಕಂತಹ ಕುದುರೆಗಳನ್ನು ಕಟ್ಟಿರ್ತಕ್ಕಂಥ ನನ್ನದೇ ರಥವನ್ನು ತೆಗೆದುಕೊಂಡು ಹೋಗು ಅಂತ ಹೇಳಿ ಅಪ್ಪಣೆ ಮಾಡ್ತಾನೆ. ಮತ್ತೆ ಮೆತ್ತಗೆ ಹೇಳ್ತಾನೆ, ನೀನು ನನ್ನ ಫ್ರೆಂಡ್ ಅಲ್ವಾ, ನಾನೀಗ ಹೇಳಿದ ವಿಷಯನ ಹೊರಗಡೆ ಹೋಗಬಾರ್ದು, ಯಾರಿಗೂ ಹೇಳ್ಕೂಡ್ದು ನೀನು. ನಾನು ಅಖಂಡ ಭೂಮಂಡಲದ ಚಕ್ರವರ್ತಿ ಆಗಬೇಕು. ಜರಾಸಂಧ, ದಂತವಕ್ರರಂಥ ಹಿರಿಯರು, ಶಬರ, ನರಕ, ಬಾಣರಂಥ ಫ್ರೆಂಡ್ಸು, ಮತ್ತು ನೀನು ನನ್ನ ಆಸ್ಥಾನದಲ್ಲಿರ್ತಕ್ಕಂಥದ್ದು ಅಂತ ಹೇಳಿ ಅವನಿಗೆ ಒಂದು ಆಸೆ ತೋರಿಸ್ತಾನೆ, ಆಮಿಷವನ್ನು ತೋರಿಸ್ತಾನೆ. ಆ ಕಡೆ ಗೋಕುಲದಲ್ಲೂ ಒಂದು ನಾಟಕ ನಡೀತಾ ಇರುತ್ತೆ. ಕಂಸನಿಗೆ ನಿನ್ನ ವೈರಿ ನಂದನ ಮನೆಯಲ್ಲಿ ಬೆಳೀತಿದ್ದಾನೆ, ಏನು ಮಾಡ್ತೀಯೋ ನೋಡು ಅಂತ ಹೇಳಿ ಅವನ ಮನಸ್ಸಿನಲ್ಲಿ ಭಯದ ಬೀಜ ಮೊಳಕೆ ಹೊಡೆಯಂತೆ ಮಾಡಿದ್ದಾನೆ ನಾರದ. ಅವನು ಗೋಕುಲಕ್ಕೆ ಬರ್ತಾನೆ, ಕೃಷ್ಣನ ಜೊತೆ ಗುಟ್ಟಾಗಿ ಹೇಳ್ತಾನೆ, ಹೇ ವಾಸುದೇವ, ನಿಂಗೆ ತಿಳಿಯದ್ದು ಏನೂ ಇಲ್ಲ, ಆದರೂ ನನ್ನ ಕರ್ತವ್ಯ ಅಂತ ತಿಳಿಸೋಕ್ಕೆ ನಾನು ಬಂದಿದ್ದೇನೆ. ಕಂಸ ಮತ್ತೊಮ್ಮೆ ನಿನ್ನನ್ನು ಕೊಲ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾನೆ. ಕೇಶಿ ಅಂತಕ್ಕಂಥ ರಾಕ್ಷಸ ಈಗಾಗಲೇ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ಅನಂತರ ನಿನ್ನನ್ನು ಮಥುರೆಗೆ ಕರೆದೊಯ್ತಕ್ಕಂಥ ಒಂದು ಪ್ಲ್ಯಾನ್ ರೆಡಿಯಾಗಿದೆ. ಅಲ್ಲಿ ಕೂಡ ನಿನ್ನ ಹತ್ಯೆಯ ಯೋಜನೆಗಳು ರೆಡಿಯಾಗಿವೆ. ನೀನು ಇದೇ ನೆಪದಿಂದ ಕಂಸನ ವಧೆಯನ್ನು ಮಾಡಬೇಕು. ಮನುಷ್ಯ ರೂಪಿನಿಂದ ಲೋಕ ಕಲ್ಯಾಣಕ್ಕಾಗಿ ಅವತರಿಸ್ತಕ್ಕಂಥ ನಿನಗೇನು ಗೊತ್ತಿಲ್ಲ ಅನ್ನೋದು ಇಲ್ಲವೇ ಇಲ್ಲ, ಆದರೂ ಕೂಡ ಇವೆಲ್ಲ ನಿಂಗೆ ಹೇಳಿಬಿಡ್ತೀನಿ ಅಂತ ಹೇಳಿ ನಾರದ ಅಲ್ಲೂ ಪಿಂಚು ಚತ್ಲ ಕಡೆ ಹೊರಟು. ಇಷ್ಟರಲ್ಲಿ ಏನಾಯಿತು, ಕೇಶಿ ರಾಕ್ಷಸ ಕುದುರೆ ರೂಪದಿಂದ ಗೋಕುಲವನ್ನು ಪ್ರವೇಶ ಮಾಡಿದ್ದ. ಭಯಂಕರವಾಗಿ ವರ್ತಿಸಿದ್ದ ಆ ಕುದುರೆ ಅದು ಕೆರೆದ್ರೆ ಸಾಕು ಬಿರುಗಾಳಿ ಉಂಟಾಗ್ತಿತ್ತು. ಅದರ ಕಾಲ್ನಡಿಗೆಗೆ ಭೂಮಿ ಕಂಪಿಸ್ತಾ ಇದೆಯೇನೋ ಅನಿಸ್ತಿತ್ತು. ಅದನ್ನು ನೋಡಿ ಜನಕ್ಕೆ ಬಹಳ ಭಯ ಆಗೋಯ್ತು. ಕೇಶಿ ಕೃಷ್ಣನನ್ನು ಹುಡುಕ್ತಾ ಹೊರಡ್ತಾನೆ. ಬಹಳ ದೂರ ಹೋಗ್ಬೇಕಾಗೇನು ಬರಲಿಲ್ಲ, ಏಕೆಂದರೆ ಇವನನ್ನು ಹುಡುಕೊಂಡು ಕೃಷ್ಣನು ಬರ್ತಾ ಇದ್ನಲ್ಲ ವಿರುದ್ಧ ದಿಕ್ಕಿನಿಂದ. ಹಾಗಾಗಿ ಕೃಷ್ಣನನ್ನು ನೋಡಿದ ತಕ್ಷಣವೇ ಕೇಶಿ ಒಂದು ಸಾರ್ತಿ ಹೂಂಕರಿಸ್ತಾನೆ. ಹಿಂದಿನ ಕಾಲುಗಳಿಂದ ಭೂಮಿನ ಒದ್ದು ಕೃಷ್ಣನತ್ತ ಬರ್ತಾನೆ. ಕೃಷ್ಣ ನೀನು ಅಲ್ಲಾಡೋದೇ ಇಲ್ಲ, ಹಾಗೆ ನಿಂತಿದ್ದ. ಕೇಶಿ ಹತ್ರ ಬರ್ತಿದ್ದಂಗೆನೆ ಅವನ ಮುಂಗಾಲುಗಳನ್ನು ಹಿಡಿದುಬಿಟ್ಟು ಗೀರ ಗೀರನೆ ತಿರುಗಿಸ್ತಾನೆ. ಮೇಲೆ ಕೆತ್ತಿ 100 ಮಾರು ದೂರಕ್ಕೆ ಅದನ್ನು ಆ ಕೇಶಿನ ಎಸೆದು ಬಿಡ್ತಾನೆ.
ಅವನು ಬಿದ್ದ ಪೆಟ್ಟಿಗೆ ಕೇಶಿ ಮೈಯೆಲ್ಲ ನಜ್ಗುಜ್ಜಾಯಿತು. ಆದರೂ ಭಾಳ ಕಷ್ಟದಿಂದ ಮೇಲೆ ಬಂದು ಭಾಳ ದೊಡ್ಡದಾಗಿ ಬಾಯಿ ತೆರೆದು ಕೃಷ್ಣನನ್ನು ನುಂಗಕ್ಕೋಸ್ಕರ ಬರ್ತಾನೆ. ಅವನ ಹತ್ರ ಬರೋ ತನಕ ನೋಡ್ತಾ ಇರ್ತಾನೆ ಕೃಷ್ಣ. ಅವನ ಹತ್ರ ಬರ್ತಿದ್ದ ಹಾಗೆ ತನ್ನ ತೋಳನ್ನು ಅವನ ಬಾಯಿನಲ್ಲಿ ತೂರಿಸಿಬಿಡ್ತಾನೆ. ಕೇಶಿಯ ಬಾಯನ್ನು ಹೊಕ್ಕ ತೋಳು ಹೆಬ್ಬಾವಿನಂತೆ ಉದ್ದಕ್ಕೆ ಬೆಳೀತಾ ಬೆಳೀತಾ ಹೋಯಿತು. ಗಂಟ್ಲಲ್ಲಿ, ಅವನ ಗಂಟ್ಲಲ್ಲಿ ಅದು ದೊಡ್ಡದಾಗ್ತಾ ಹೋಯಿತು. ರಾಕ್ಷಸನಿಗೆ ಉಸಿರಾಡೋಕ್ಕೆ ಆಗಲಿಲ್ಲ ಕೇಶಿಗೆ. ಕಚ್ಚಕ್ಕೆ ಪ್ರಯತ್ನ ಮಾಡೋಣ ಅಂದರೆ ಕಲ್ ಥರ ಇದೆ ತೋಳು, ಹಲ್ಲುಗಳೇ ಕಟ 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 ಶಬ್ದ ಮಾಡಿದ ಚೂರು ಚೂರಾಗ್ಬಿಡ್ತು ಕೇಶಿದು ಹಲ್ಲು. ಆಗ ಕೇಶಿಗೇನಾಯಿತು, ಬೆವರಕ್ಕೆ ಶುರುವಾದ, ಕಣ್ಗುಡ್ಡೆ ಎಲ್ಲ ನೆತ್ತಿಗೋಯ್ತು. ಇನ್ನೇನು ನಾನು ಸಾಯ್ತಾ ಇದ್ದೀನಿ ಅಂತ ಅವನಿಗೆ ಗೊತ್ತಾಯಿತು, ಒದ್ದಾಡ್ತಾ ಇದ್ದಾನೆ. ಕೃಷ್ಣನ ತೋಳು ಹೆಂಗೆ ಬೆಳೀತು ಅಂದರೆ ಅವನ ಹೊಟ್ಟೆನೇ ಸೀಳ್ಕೊಂಡು ಹೊರಗಡೆ ಬರ್ತೆ, ಅದರೊಂದಿಗೆ ಅವನ ಪ್ರಾಣನೂ ಹೊರಟೋಯ್ತು. ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಕೃಷ್ಣ ತನ್ನ ತೋಳನ್ನು ಹಿಂದಕ್ಕೆ ತೆಗೆದುಕೊಂಡು ತನ್ನ ಗೋಪಾಲಕರಿರ್ತಾರಲ್ಲ, ಫ್ರೆಂಡ್ಸು, ಅವ್ರ ಜೊತೆ ಕಾಡಿಗೆ ಹೋಗಿ ಇದನ್ನ ಹಸುಗಳನ್ನ ಅಟ್ಟಿಸ್ಕೊಂಡು ಹೋದ. ಈ ಇನ್ಸಿಡೆಂಟ್ ನಡೆದೇ ಇಲ್ವೇನೋ ಅನ್ನೋ ಹಾಗೆ ಹೊರಟುಬಿಟ್ಟ. ಸರಿ, ಕಂಸನ್ಗೆ ಸುದ್ದಿ ಹೋಯ್ತು ಈ ಥರ ಕೇಶಿ ಸಂಹಾರ. ಅವನಿಗೆ ಇನ್ನೂ ಜಾಸ್ತಿ ಆಯಿತು ಭಯ. ಕಾಡಿನಲ್ಲೂ ಕೂಡ ವ್ಯೋಮ ಅಂತಕ್ಕಂಥ ರಾಕ್ಷಸ ಕಾದಿದ್ದ. ಕುರಿಯ ರೂಪದಿಂದ ಗೊಲ್ಲ ಬಾಲಕರೊಡನೆ ಸೇರಿಕೊಂಡು ಅವರನ್ನು ಕದ್ದು ಗುಹೆಯೊಂದರಲ್ಲಿ ಕೂಡು ಹಾಕ್ಬಿಟ್ಟು ಗುಹೆ ಬಾಯಿಗೆ ದೊಡ್ಡ ಬಂಡೆನ ಅಡ್ಡ ಇಟ್ಟಿದ್ದ. ಕೃಷ್ಣಂಗೆ ಗೊತ್ತಾಗೋಯ್ತು ಅದುವೇ. ವ್ಯೋಮನನ್ನು ಗುರುತಿಸಿ ಅವನ ಹೊಟ್ಟೆಗೊಂದು ಬಾರಿ ಜೋರಾಗಿ ಒದ್ದ. ರಾಕ್ಷಸ ಸತ್ತು ಬಿದ್ದ. ಮತ್ತೆ ಈ ವಿಷಯನೂ ಕಂಸನಿಗೆ ಹೋಯ್ತು. ಈ ಬಾರಿ ಕಂಸ ನಡುಗೋದ, ಇದ್ಯಾವುದೋ ಅಮಾನುಷ ಶಕ್ತಿನೇ ಇರಬೇಕು, ಇದೇನು ಆರ್ಡಿನರಿ ಅಲ್ಲ ಇದು, ನಾನು ಮತ್ತಷ್ಟು ಎಚ್ಚರದಿಂದ ಇರಬೇಕು ಅಂತ ಅಂದ್ಕೊಂಡು ತನ್ನ ಕಾವಲು ಭಟರ ಸಂಖ್ಯೆನ ಜಾಸ್ತಿ ಮಾಡ್ದ. ಇರಲಿ, ಅಕ್ರೂರ ಕೃಷ್ಣನ್ ಕರ್ಕೊಂಡು ಬರ್ತಾನಲ್ವಾ, ಇಲ್ಲಿಂದ ಅವನು ಬದುಕು ಹೋಗೋದು ಅಸಾಧ್ಯ ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡ ಕಂಸ. ಈ ಕಡೆ ಅಕ್ರೂರ ಧರ್ಮ ಸಂಕಟಕ್ಕೆ ಬಿದ್ದಿದ್ದ. ಕೃಷ್ಣನ ಬಗ್ಗೆ ಅವನಿಗೆ ಗೊತ್ತಿತ್ತು, ಅವನು ಮನುಷ್ಯ ಅಲ್ಲ, ಮನುಷ್ಯ ರೂಪದಲ್ಲಿರ್ತಕ್ಕಂಥ ಭಗವಂತ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು ಅವನಿಗೆ. ಕೃಷ್ಣನ್ ಭಕ್ತ ಅಕ್ರೂರ. ಕಂಸನ್ ಭಯದಿಂದ ಇದುವರೆಗೂ ಸುಮ್ಮನೆ ಇದ್ದ, ಕೃಷ್ಣನನ್ನು ಕಾಣುವ ಪ್ರಯತ್ನ ಮಾಡಿರಲಿಲ್ಲ. ಯಾಕೆಂದ್ರೆ ಅವನು ಏನಾರ ಅಂದ್ಬಿಡ್ತಾನಲ್ಲ ಕಂಸ ಅಂತ. ಈಗ ಅವನೇ ಕಳಿಸ್ಕೊಟ್ಬಿಟ್ಟಿದ್ದಾನೆ, ಅನಾಯಾಸವಾಗಿ ಅವಕಾಶ ಬಂದೊದಗಿಬಿಟ್ಟಿದೆ. ಆದರೆ ಎಂಥ ಭಯಂಕರ ಕಾರಣಕ್ಕಾಗಿ ಅಂದರೆ ಕೃಷ್ಣನ ವಧೆಗಾಗಿ ಅವನನ್ನು ಕರೆದುಕೊಂಡು ಬರೋ ಕೆಲಸಕ್ಕೆ ಹೊರಟಿದ್ರಿಂದ ತನಗೆ ಅವನನ್ನು ಕಾಣ್ತಕ್ಕಂತಹ ಅವಕಾಶ ದೊರೀತಾ ಇದೆಯಲ್ಲ. ಕೃಷ್ಣ, ನನಗಿಂತ ಭಾಗ್ಯವಂತರಿಲ್ಲ, ನೀನು ಎಲ್ಲ ತಿಳ್ಕೊಂಡಿರ್ತಕ್ಕಂಥವನು, ನನ್ನ ಈ ಕೆಲಸದ ದುರುದ್ದೇಶ ನಂದಲ್ಲಪ್ಪ ಅಂತ ನಿನಗೆ ಗೊತ್ತು, ಆದ್ದರಿಂದ ನನ್ನ ಕ್ಷಮಿಸ್ಬಿಡು ಅಂತ ಒಳಗೊಳಗೇನೆ ಅವನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದ.
ಮುಂದಿನ ಸಂಚಿಕೆಯಲ್ಲಿ ಕಂಸನ ವಧೆ ಹೇಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಧನ್ಯವಾದಗಳು.